ಎರಡ್ ಸಾವಿರ ರೂಪಾಯಿ ಟಿಕೆಟ್ ಅಂತೂ ತಗೊಂಡಿದ್ದಾಯ್ತು. ಎಲ್ಲಂತೀರಾ? ಇವತ್ತು ನಾನಿದ್ದೀನಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ. ಎರಡ್ ಸಾವಿರ ರೂಪಾಯಿ ಟಿಕೆಟ್ ಅಲ್ಲಿ ದರ್ಶನ ಎಷ್ಟೊತ್ತಾಯ್ತು, ಹಾಗೆ ಪ್ರಸಾದ ಏನ್ ಕೊಟ್ರು ಅಂತ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ, ಕಂಪ್ಲೀಟ್ ಆಗಿ ನೋಡಿ. ಲಲಿತಾ ಮಹಲ್ ಗ್ರೌಂಡ್ ಅಲ್ಲಿ ಟೂ ವೀಲರ್ ಮತ್ತೆ ಫೋರ್ ವೀಲರ್ ಪಾರ್ಕಿಂಗ್ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಉಚಿತ ಪ್ರವೇಶ, ಮುನ್ನೂರು ರೂಪಾಯಿ ಟಿಕೆಟ್ ಹಾಗೂ ಎರಡ್ ಸಾವಿರ ರೂಪಾಯಿಗೆ ಡಿಫ್ರೆಂಟ್ ಕ್ಯೂ ಸಿಸ್ಟಮ್ ಅಲಾಟ್ ಮಾಡಿದ್ದಾರೆ. ಕ್ಯಾಶ್ ಹಾಗೂ ಯು ಪಿ ಐ ಮೂಲಕ ಟಿಕೆಟ್ಸ್ ಪಡ್ಕೊಬಹುದು. ಎರಡ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡವ್ರಿಗೆ ಪಾರ್ಕಿಂಗ್ ಇಂದ ಬೆಟ್ಟದ ಮೇಲೆ ಹೋಗಕ್ಕೆ ಐರಾವತ ಬಸ್ ಅರೇಂಜ್ ಮಾಡಿದ್ದಾರೆ. ಸೊ ಮೇಲೆ ಎರಡ್ ಸಾವಿರ ರೂಪಾಯಿಗೆ ಸಪರೇಟ್ ಕ್ಯೂ ಇದೆ. ಇಲ್ಲಿ ನಿಮ್ ಟಿಕೆಟ್ ಮೇಲೆ ಸ್ಟಾಂಪ್ ಹಾಕಿ ಮುಂದೆ ಕಳಿಸ್ತಾರೆ. ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡವ್ರು ಏನ್ ಹೇಳಿದ್ರು ಅಂದ್ರೆ, ಅವ್ರಿಗೆ ದರ್ಶನ ನಾಲ್ಕೂವರೆಯಿಂದ ಐದು ಅವರ್ ಆಯ್ತು ಅಂತ ಹೇಳಿದ್ರು. ನಮ್ಗೆ ಒಂದೂವರೆ ಅವರಲ್ಲಿ ದರ್ಶನ ಮುಗೀತು. ಸೊ ವಾಪಸ್ ಬಸ್ಗೆ ವೆಯ್ಟ್ ಮಾಡೋ ಜಾಗದಲ್ಲಿ ಪ್ರಸಾದ ಕೊಟ್ರು. ಈ ಪ್ರಸಾದದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಯಾರು ಚಾಮುಂಡಿ ಬೆಟ್ಟಕ್ಕೆ ಈ AshadaMasa ದಲ್ಲಿ ಹೋಗ್ಬೇಕು ಅನ್ಕೊಂಡಿದ್ರು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ Harikathe ಚಾನಲ್ನ ಫಾಲೋ ಮಾಡಿ. ಬಾ ಬಾಯ್.